ಕಳೆದ ಅರವತ್ತು ವರ್ಷಗಳಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆಯು ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಬೇಕಾಗಿದೆ ಎಂದು ಶಾಸಕ ಸಿಪಿ ಯೋಗೇಶ್ವರ್ ಪ್ರಶಂಸಿಸಿದರು. ಚನ್ನಪಟ್ಟಣ ತಾಲೂಕಿನ ಬೇವೂರು ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆಯ ಅರವತ್ತನೇ ವರ್ಷದ ಸಂಭ್ರಮೋತ್ಸವ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ನೂರಾರು ವಿದ್ಯಾರ್ಥಿಗಳು ಇಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಕೆಲವರು ನಿವೃತ್ತ ಜೀವನ ನಡೆಸುತ್ತಿದ್ದಾರೆ. ಅವರೆಲ್ಲರೂ ವಿದ್ಯಾಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಕಿವಿಮಾತನ್ನ ತಿಳಿಸಿದರು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಉದ್ಯಮಿ ಎಚ್ ಎಂ ನಾಗೇಶ್ ಮಾತನಾಡಿ, ನಮ್ಮ ಭವಿಷ್ಯವನ್ನ ರೂಪಿಸಿರುವ ವಿದ್ಯಾಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಪಡೆದ ಪ್ರತಿಯೊಬ್ಬರೂ ಸಂಸ್ಥೆಯ ಏಳಿಗೆಗೆ ಶ್ರಮಿಸೋಣ ಎಂದು ತಿಳಿಸಿದರು. ಇನ್ನು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ, ಬೇವೂರು ಮಠದ ಮೃತ್ಯುಂಜಯ ಶಿವಾಚಾರ್ಯ ಸ್ವಾಮೀಜಿ, ವಿದ್ಯಾಸಂಸ್ಥೆಯ ಅಧ್ಯಕ್ಷ ದೊಡ್ಡಮಾದೇಗೌಡ, ಕಾರ್ಯದರ್ಶಿ ಯೋಗೀಶ್ ಗೌಡ, ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಕರಣ್ ಆನಂದ್, ತೌಟನಹಳ್ಳಿ ಶಿವಲಿಂಗಯ್ಯ, ನಿವೃತ್ತ ಆಯುಕ್ತ ಬೈರನಾಯಕನಹಳ್ಳಿ ರಾಮಚಂದ್ರು, ಅನು ಚಿಕ್ಕೇಗೌಡ, ಪ್ರಾಂಶುಪಾಲ ಬಿಸಿ ಸುರೇಶ್, ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷ ಜಿತೇಂದ್ರ, ಖಜಾಂಚಿ ಬಿಕೆ ಮನು, ನಿರ್ದೇಶಕರು, ಉಪನ್ಯಾಸಕರು ಹಾಜರಿದ್ದರು. ಇನ್ನು ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಕೆ ಸತೀಶ್, ಸಮಾಜ ಸೇವಕ ಪ್ರಭಾಕರ ರೆಡ್ಡಿ, ಕೆಪಿಸಿಸಿ ಹಿಂದುಳಿದ ವರ್ಗಗಳ ವಿಭಾಗದ ಉಪಾಧ್ಯಕ್ಷೆ ಪವಿತ್ರಾ ರೆಡ್ಡಿ, ವೈದ್ಯರಾದ ಎಚ್ ಶಿವಪ್ಪ, ಎಚ್ಎಲ್ ಪದ್ಮಾವತಿ ಅವರನ್ನ ವಿದ್ಯಾಸಂಸ್ಥೆ ವತಿಯಿಂದ ಸನ್ಮಾನಿಸಲಾಯಿತು. ಲೇಖಕ ಮೈಸೂರಿನ ಪ್ರೊಫೆಸರ್ ಕೃಷ್ಣೇಗೌಡ, ಗಿಚ್ಚುಗಿಲಿಗಿಲಿ ಹಾಸ್ಯ ಕಲಾವಿದ ವಿನೋದ್ ಗೊಬ್ರಗಾಲ, ಕಿರಣ್ ಇತರರು ನಗೆ ಹಬ್ಬ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇನ್ನು ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ನನಗೆ ಒಂದು ಕಿವಿ ಮಾತೇನಪ್ಪ ಅಂದ್ರೆ, ಇಡೀ ಚನ್ನಪಟ್ಟಣಕ್ಕೆ ಬಹಳ ಸುಂದರವಾದ ಊರು ಅಂತಂದ್ರೆ ಬೇವೂರು. ಎರಡು ಬೆಟ್ಟಗಳ ತಪ್ಪಲಲ್ಲಿ ಇರ್ತಕ್ಕಂಥ ಊರು. ಈ ಊರಿಗೆ ಈ ಊರಿನ ಎಲ್ಲ ಯುವಕರ ಸಹಾಯದಿಂದ ನೇರವಾದಂಥ ಒಂದು ರಸ್ತೆ ಮಾಡಬೇಕು ಅಂತ ಬಹಳ ದಿವಸದಿಂದ ನಾನು ದಂಬಾಲ್ ಬಿದ್ದಿದ್ದೀನಿ. ಸರ್ವೆ ಆಗಿದೆ ಅಂತೆ. ಒಂದೆರಡು ಜನ ಊರನ್ನ ಸಹಕಾರ ಕೊಟ್ರೆ ಊರಿನ ಬೇವೂರು ಬೆಟ್ಟದ ತಾಳಿಗೆ ಬಸ್ಗಳು, ವೆಹಿಕಲ್ಗಳು ಹೋಗ್ಬೇಕು. ಇವತ್ತೇನು ಗೌಡಗೆರೆ ಚೌಡೇಶ್ವರಿ ಇಡೀ ರಾಜ್ಯದಲ್ಲಿ ಜನ ಬರ್ತಾರೆ. ಬಂದಂತ ಜನ ನಮ್ಮ ಬೇವೂರು ಎರಡು ಬೆಟ್ಟಗಳಿಗೆ ಅವರು ತಿಮ್ಮಪ್ಪನ ಬೆಟ್ಟ, ಸಿದ್ದರಾಮೇಶ್ವರ ಬೆಟ್ಟಕ್ಕೆ ಹೋಗಿ ಬರುವಂಗ ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಮಾಡ್ತಿದ್ದೀವಿ. ಇಲ್ಲೊಂದು ಆ, ಬೇವೂರಲ್ಲಿ ಆ, ಮತ್ತೊಂದು ಶಾ ಶಾಲೆನೂ ಕೂಡ, ಏನು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ವಸತಿ ಶಾಲೆನೂ ಕೂಡ ಒಂದು ತರ್ಲಿಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ತಗೊಂಡ್ಬರ್ತೀವಿ. ನನಗನ್ಸುತ್ತೆ ಬೇವೂರು ಕೋಆಪರೇಷನ್ ಅಲ್ಲಿ ಏನು ನಮ್ಮ ಕೋಆಪರೇಟಿವ್ ವಿಚಾರದಲ್ಲಿ ಬಹಳ ಆ, ಹಿಂದೆ ಸ್ವಲ್ಪ ಹಿಂದಿದೆ ಅಂತ ಅನ್ಸುತ್ತೆ. ಅದು ಪಂಚಾಯತಿ ಆಗ್ಬೋದು, ಕೋಆಪರೇಟಿವ್ನಲ್ಲಿ ಬೇರೆ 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 ವಿಚಾರಗಳಾಗ್ಬೋದು. ಅದು ಹಂಗಾಗ್ಬಾರ್ದು. ಊರಿನ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಜನಗಳಿಗೆ ಸಹಾಯ ಮಾಡಬೇಕು. ಎಲ್ಲ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಊರಿನಲ್ಲಿ ಬಹುಶಃ ಬಹಳಷ್ಟು ಎಲ್ಲ ಹಿಂದುಳಿದ, ಬಡವ, ಎಲ್ಲ ರೀತಿಯ ಸಾಮಾನ್ಯ ಒಂದು ವರ್ಗದ ಜನ ಈ ಊರಲ್ಲಿ ಎಲ್ಲರೂ ಅಣ್ಣ ತಮ್ಮಂದಿರಂತೆ ವಾಸ ಮಾಡ್ತೀವಿ. ಬಹು ಒಂದು ಬೇವೂರು ಒಂದು ವಿಶಿಷ್ಟವಾದಂಥ ಗ್ರಾಮ. ಬಹಳಷ್ಟು ಆ, ದೇವಸ್ಥಾನಗಳು, ಸುತ್ತಮುತ್ತ ಪರಿಸರ, ಕೆರೆ. ಕೃಷ್ಣೇಗೌಡರು ಬೆಳಗ್ಗೆ ಹೊತ್ತು ಬಂದಿದ್ರೆ ಬಹಳ ಇನ್ಸ್ಪೈರ್ ಆಗ್ತಾ ಇದ್ರೇನೋ. ಗೌಡ್ರಿ, ಇಲ್ಲಿ ಒಂದು ಸುತ್ತಮುತ್ತ ಕೆರೆಗಳಿದೆ, ಮೇಲ್ಗಡೆ ಎರಡು ಮೂರು ಎರಡು ಬೆಟ್ಟಗಳಿವೆ, ಸುಂದರವಾದಂಥ ಪರಿಸರ. ಆದ್ರೂ ನಮ್ಮ ಊರಿಗೆ ಬಂದಿದ್ದೀರಿ, ನಿಮ್ಮ ಮಾತನ್ನ ನಮ್ಮ ಜನಗಳು ಕೇಳಲಿ ಅಂತೇಳಿ ಆಶಿಸ್ತಾ ತಮ್ಗೆಲ್ಲ.
ಹಾಗೂ ಊರಿನ ಗ್ರಾಮಸ್ಥರೇ, ತಾಲೂಕಿನ ಹೆಸರಾಂತ ಶ್ರೀ ಸಿದ್ದರಾಮೇಶ್ವರ ಸಂಸ್ಥೆ ಬೇವೂರು. ಈ ಸಂಸ್ಥೆ ಇವತ್ತು ಅರವತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಈ ಸಮಾರಂಭಕ್ಕೆ ಬಂದಿರೋ ತುಂಬ ಸಂತೋಷ ಅನಿಸ್ತಾ ಇದೆ. ನಾನು ಸಹ ಈ ಸಂಸ್ಥೆಯಲ್ಲಿ ಹಳೆ ವಿದ್ಯಾರ್ಥಿ. ನೈನ್ಟೀನ್ ಏಯ್ಟಿ ಏಯ್ಟು ನೈಂಟಿ ಟೂನಲ್ಲಿ ಇಲ್ಲಿ ಎಜುಕೇಷನ್ನ ಪಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ಸಂಸ್ಥೆ ಸಾವಿರಾರು ಮಕ್ಕಳನ್ನ ವಿದ್ಯಾಭ್ಯಾಸದಿಂದ ಕೊಟ್ಟಿದೆ. ಆ್ಯಕ್ಚುಲಿ ಇಲ್ಲಿ ಪಾಠ ಮಾಡೋದಲ್ದೇ ಶಿಸ್ತು ಸಂಯಮವನ್ನು ಕಲಿಸ್ಕೊಟ್ಟಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಗೆ, ನಿಮ್ಮ ಗುರುಗಳಿಗೆ ಮತ್ತು ಈ ಶಾಲೆಗೆ ಒಂದು ಹೆಸರು ತನ್ನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಒಂದ್ ಕತೆ ಹೇಳ್ತೀನಿ ಪೂಜ್ಯರದ್ರ, ನಾ ಹೇಳ್ಬೇಕದನ್ನ. ಬಹಳ ದೊಡ್ಡ ಅಧಿಕಾರದಲ್ಲಿದ್ದವರು, ಇದ್ರ ಆಸುಪಾಸಿನಲ್ಲಿ ಅವ್ರು I A S officer ಆಗ್ತಾ ಇದ್ರು. ನಮ್ಮಂತವ್ರು ಬಹಳ ಜನ ಅನ್ಕೊಂಡು I A S ಅಂತ ಆದ್ಮೇಲೆ ಬಂದ್ಬಿಡ್ಬೇಕಾಗಿತ್ತೇನೋ ಸ್ವಾಮಿಗಳಾಗಕ್ಕೆ ಅಂತೆಲ್ಲ ಅನ್ಕೊಂಡ್ರಿ. ಆದ್ರೆ ಯಾವುದೋ ಒಂದು ಮುಹೂರ್ತದಲ್ಲಿ ನಾನು ಆಗಬೇಕು ಅಂತ ತೀರ್ಮಾನ ಮಾಡಿದ್ರೆ ಕಿತ್ಕೊಂಡು ಹೊರಗೆ ಬಂದ್ಬಿಡ್ಬೇಕು, ಆಗ್ಬಿಡ್ಬೇಕು. ಆಮೇಲೆ ಬರೋಣ ಅನ್ನೋರು ಯಾರು ಆಗಲ್ಲ. ಈ ನಾಳೆ ಓದೋಣ ಅಂತಾರಲ್ಲ, ಹಂಗೆ ಅದು. ನಾಳೆ ಓದ್ಬಿಡೋಣ ಅಂತಾರ, ಅವ್ರು ಯಾವತ್ತೂ ಓದಲ್ಲ. ಒಂದ್ ಕತೆ ಇದೆ. ಯಾರೋ ಒಬ್ಬ ಆತ ರಾಜ, ಅವನು ದೊಡ್ಡ ಅರಮನೆಯಲ್ಲಿ ವಾಸ ಮಾಡ್ತಿದ್ದ. ದೊಡ್ಡ ಸಿಂಹಾಸನ, ಚಿನ್ನದ ಸಿಂಹಾಸನ, ಬಂಗಾರದ ಮಂಚದ ಮೇಲೆ ಮಲಗ್ತಾ ಇದ್ದ. ಹಂಸತೂಲಿಕಾ ತಲ್ಪ, ಆನಂದವಾಗಿದ್ದ. ಒಬ್ಬ ಸನ್ಯಾಸಿ ಈ ರಾಜನನ್ನು ನೋಡ್ದ. ಅಲ್ಲ, ಇದ್ರಲ್ಲೇ ಸಾಯ್ತಾ ಇದ್ದಾನಲ್ಲ ಇವನು, ಈ ಅರಮನೆ, ಈ ವೈಭವ, ಈ ಬಂಗಾರದ ಸಿಂಹಾಸನ, ಬಂಗಾರದ ಕುರ್ಚಿ, ಬಂಗಾರದ ಮಂಚ, ಇದ್ರಲ್ಲೇ ಇದ್ದಾನಲ್ಲ ಇವನು, ಉದ್ಧಾರ ಆಗೋದೇ ಇಲ್ಲ ಹಂಗಾದ್ರೆ. ಸನ್ಯಾಸಿ ರಾಜನನ್ನು ಭೇಟಿಯಾದ. ಭೇಟಿಯಾಗಿ ರಾಜನಿಗೆ ಹೇಳ್ದ, ನೀನ್ ಇದ್ರಲ್ಲೇ ನಾಶವಾಗ್ಬಿಡ್ತೀಯಪ್ಪ, ಇದು ಯಾವುದೂ ಸಾಕಾಗೋದಿಲ್ಲ, ನೀನ್ ಇನ್ನೊಂದು ಅರಮನೆ ಕಟ್ಟಿಸ್ಬೇಕು ಅಂತ ಅನ್ಸುತ್ತೆ. ಈ ಮಂಚ ಸಾಕಾಗೋದಿಲ್ಲ, ಇನ್ನೂ ಅದ್ಭುತವಾದ ಮಂಚ ಮಾಡಿಸ್ಬೇಕು ಅನ್ಸುತ್ತೆ. ಈ ಸಿಂಹಾಸನ ಸಾಕಾಗೋದಿಲ್ಲ, ಇನ್ನೂ ಹೆಚ್ಚು ಕುಸರಿ ಕೆಲಸ ಇರೋ ಸಿಂಹಾಸನ ಮಾಡಿಸ್ಬೇಕು ಅನ್ಸುತ್ತೆ. ಇದು ಕೊನೆನೇ ಇಲ್ಲ ಕಣಯ್ಯ, ಯಾವಾಗ್ಲಾದ್ರೂ ಇದನ್ನ ಬಿಟ್ಟು ಬರ್ಬೇಕು ಅಂತ ಅನ್ಸಲ್ವಾ ಅಂತ.
ರಾಜ ಹೇಳ್ದ, ನನ್ ಮನಸ್ಸು ನಿಮಗೆ ಗೊತ್ತಿಲ್ಲ, ನಾನ್ ರಾಜನಾಗಿದ್ದೀನಿ, ಯಾವಾಗ ಬೇಕಾದ್ರೂ ಬಿಟ್ಟು ಬರ್ತೀನಿ, ಯಾವಾಗ ಬೇಕಾದ್ರೂ ಬಿಟ್ಟು ಬರ್ತೀನಿ. ಸನ್ಯಾಸಿ ಹೇಳ್ದ, ಹಂಗಾದ್ರೆ ಸವಾಲ್, ಈಗ ನನ್ ಜೊತೆ ಬರ್ತೀಯ ನೀನು, ಈಗ ಬರ್ತೀಯನ ನನ್ ಜೊತೆ? ರಾಜ ಈಗ ಹೊರಟೆ, ನಡೀರಿ ನಿಮ್ಮಿಂದ ಬಂದ್ಬಿಡ್ತೀನಿ ಅಂತ ಬಂದೇ ಬಿಟ್ಟ. ನಮ್ ಸ್ವಾಮಿಗಳು ಮಾಡಿದ ಕೆಲಸ ಅದು. ಬಂದೇ ಬಿಟ್ಟ, ನಡಿ ಬಂದ್ಬಿಡ್ತೀನಿ ಅಂತ ಬಂದ್ಬಿಟ್ಟ. ಅಲ್ಲಿಂದ ಒಂದು ಎರಡು ಮೈಲಿ ದೂರ ಹೋಗಿದ್ರು. ಹೋದ್ಮೇಲೆ ಈ ಸನ್ಯಾಸಿ ಯಾಕೋ ಚಡ್ಪಡಿಸ್ತಾ ಇದ್ದ. ರಾಜ ಹೇಳ್ದ, ಯಾಕೆ ಚಡ್ಪಡಿಸ್ತಾ ಇದ್ರು, ಏನಾಯ್ತು ಅಂತ. ಅವನು ಹೇಳ್ದ, ನಾನು ನಂದೊಂದು ಕೋಲು ಜೋಳಿಗೆ ತಕೊಂಡ್ಬಂದಿದ್ದೆ, ಅದನ್ನ ಅರಮನೆಯಲ್ಲಿ ಬಿಟ್ಬಿಟ್ಟೆ, ಹೋಗ್ ತಗೊಂಡ್ಬರ್ತೀನಿ ಅಂತ. ರಾಜ ಹೇಳ್ದ, ಯಾ ಸನ್ಯಾಸಿ, ಅರಮನೆನೇ ಬಿಟ್ಟು ಬಂದಿದ್ದೀನಿ ಕಣಯ್ಯ ನೀನು, ನಾನು ನೀನೊಂದು ಕೋಲು ಜೋಳಿಗೆ ವಾಪಸ್ ತಗೊಂಡ್ಬರ್ಬೇಕು ಅಂತೀಯಲ್ಲ, ನೀನ್ ಯಾವ ಸೀಮೆ ಸನ್ಯಾಸಿ ಅಂತ. ಅವನು ಒಂದ್ ಕೋಲು ಹಿಡ್ಕೊಳ್ಳೋದೊಂದು ದೊಣ್ಣೆ, ಒಂದ್ ಜೋಳಿಗೆ, ಅದ್ ಬಿಟ್ಬಿಟ್ಟು ಬಂದಿದ್ದೀನಿ, ವಾಪಸ್ ತಗೊಂಡ್ಬರ್ಬೇಕು ಅಂತಾನೆ. ಇವನ್ ಬಂಗಾರದ ಮಂಚ, ಬಂಗಾರದ ಸಿಂಹಾಸನ, ಬಂಗಾರದ ಕುರ್ಚಿ, ದೊಡ್ಡ ಅರಮನೆ ಇವೆಲ್ಲವನ್ನೂ ಬಿಟ್ಟು ಬಂದಿದ್ದಾನೆ. ಬಿಡೋದು ಅಂದ್ರೆ ಹಂಗೆ, ಬಿಡೋದು ಅಂದ್ರೆ ಬಿಟ್ಬಿಡ್ಬೇಕು.